ನಮಸ್ಕಾರ ಎಂಟನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ Someshwara shataka ಪದ್ಯದ ಕೃತಿಕಾರರ ಪರಿಚಯ, ಪದಗಳ ಅರ್ಥ, ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ಹಾಕಿರ್ತೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, Someshwara shataka ಪದ್ಯದ ಪ್ರಶ್ನೋತ್ತರಗಳು ತಮಗೆಲ್ಲರಿಗೂ ಉಪಯುಕ್ತವಾಗಲೆಂದು ನಾನು ಆಶಿಸುತ್ತೇನೆ. ನಿಮ್ಮ ಶ್ರೇಯಸ್ಸೇ ನಮ್ಮ ಆಶಯ. ಮೊದಲಿಗೆ ಕೃತಿಕಾರರ ಪರಿಚಯ. Puligere Somnatha, ಸಾಮಾನ್ಯ ಶಕ ಸುಮಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಧಾರವಾಡಜಿಲ್ಲೆಯಶಿರಹಟ್ಟಿತಾಲೂಕಿನಪುಲಿಗೆರೆಯವನು. ಪುಲಿಗೆರೆ ಸೋಮನಾಥನೆಂದೇ ಪ್ರಸಿದ್ಧಿ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದ ಈತನ ಅಂಕಿತ ಹರಹರ ಶ್ರೀ ಚನ್ನ ಸೋಮೇಶ್ವರ. ಕನ್ನಡ ರತ್ನಕರಂಡಕ ಕಾವ್ಯವನ್ನು ಚಂಪುವಿನಲ್ಲಿಯೂ ಸೋಮೇಶ್ವರ ಶತಕವನ್ನು ವೃತ್ತ ಛಂದಸ್ಸಿನಲ್ಲೂ ರಚಿಸಿದ್ದಾನೆ. ಪದಗಳ ಅರ್ಥ: ಆತ್ಮ ತನ್ನ, ಉಡುರಾಜ ನಕ್ಷತ್ರಾಧಿಪತಿ, ಚಂದ್ರ ಊರ್ಜಿತ ರೂಢಿಯಲ್ಲಿರುವ, ಒಲ್ಮೆ ಪ್ರೀತಿ, ಕೆಲ ಕೆಲವು, ಕೈಯಾಸೆ ಲಂಚ ಆಮಿಷ, ಚತುರೋಪಾಯ ಸಾಮ ದಾನ ಭೇದ ದಂಡ ಅಂತ. ದ್ವಿಜ ಬ್ರಾಹ್ಮಣ, ದೃಗೋದ ಆಲದ ಮರ, ಪತಿಕಾರ್ಯ ಸ್ವಾಮಿ ಕಾರ್ಯ ಆಸಕ್ತನಾದವನು, ಪಾಲಿಸು ಕಾಪಾಡು ಸಲಹು, ಪೆರ್ಚು ಹೆಚ್ಚು ವೃದ್ಧಿಸು, ಪೆರ್ಮರ ದೊಡ್ಡ ಮರ, ಪೊರೆ ಕಾಪಾಡು, ಬಲ್ಲಿದ ಬಲಿಷ್ಠ ಹಣವಂತ, ಭಜಕ ಪೂಜಿಸುವವನು, ಭಟ ಸೈನಿಕ, ಮಿಡಿ ಈಚು, ವರ್ಣ ಅಕ್ಷರ, ವೃತ್ತಿ ನಿಯಮವುಳ್ಳವನು, ಮುನಿ ತಪಸ್ವಿ, ಶ್ರುತಿ ವೇದ ಸಂಪನ್ನ ಗುಣಶಾಲಿ, ಸಾಧನ ಸಹಾಯ. ಆಮೀನು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ನಿಜವಾದ ಬಂಧು ಯಾರು? ಉತ್ತರ, ನಮ್ಮ ಹಿತವನ್ನು ಬಯಸುವವರೇ ನಿಜವಾದ ಬಂಧು. ಎರಡನೇ ಪ್ರಶ್ನೆ, ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ತಂದೆ ತಾಯಿಗಳನ್ನು ಸಲಹಬಲ್ಲವನನ್ನು ಧಾರ್ಮಿಕನೆಂದು ಕರೆಯಲಾಗುವುದು. ಮೂರನೇ ಪ್ರಶ್ನೆ, ರಾಜನಾದವನ ಕರ್ತವ್ಯವೇನು? ಉತ್ತರ, ಪ್ರಜೆಗಳನ್ನು ಪಾಲಿಸುವುದು ರಾಜನಾದವನ ಕರ್ತವ್ಯವಾಗಿದೆ. ನಾಲ್ಕನೇ ಪ್ರಶ್ನೆ, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ಉತ್ತರ, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಹೆಮ್ಮರವಾಗುತ್ತದೆ. ಆಮೀನು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಸುವ್ರತಿ ಹಾಗೂ ಸುತನ ಬಗೆಗೆ ಕವಿ ಏನು ಹೇಳಿದ್ದಾನೆ? ಉತ್ತರ, ವೇದ ಮಾರ್ಗವನ್ನು ಬಿಡದೆ ನಡೆಯುವವನು ಋಷಿ, ವೇದಗಳನ್ನು ಬಿಡದೆ ಪಠಿಸುತ್ತಾ ಪಾಲನೆ ಮಾಡುವವನೇ ಸುವ್ರತಿ. ಒಳ್ಳೆಯ ವಿದ್ಯೆಯೇ ಪುಣ್ಯವನ್ನು ಕೊಡುವುದು, ಮಗನೇ ಸದ್ಗತಿಗೆ ಕಾರಣನು ಎಂದು ಕವಿ ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಭಟ ಮತ್ತು ದ್ವಿಜರ ಲಕ್ಷಣಗಳೇನು? ಉತ್ತರ, ಧೈರ್ಯವಂತನು ನಿರ್ಭಯನಾದವನೇ ಯೋಧ ಭಟನು. ಒಳ್ಳೆಯ ಆಚಾರವನ್ನು ನಡತೆಯುಳ್ಳವನೇ ಬ್ರಹ್ಮಜ್ಞಾನಿ ಅಂದರೆ ದ್ವಿಜ ಎಂದು ಪುಲಿಗೆರೆ ಸೋಮನಾಥ ಕವಿಯು ಹೇಳುತ್ತಾನೆ.
ಈ ಮೇನು ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶ್ರೇಷ್ಠ ಮಂತ್ರಿಯಲ್ಲಿರಬೇಕಾದ ಲಕ್ಷಣಗಳೇನು? ಉತ್ತರ: ಬಹಳ ಗಂಭೀರನಾದವನು, ದಾನಶೀಲ, ಧೈರ್ಯಶಾಲಿ, ಗುಣಶಾಲಿ, ಸತ್ಯಸಂಧನಾದವನು, ಅತಿ ಗಂಭೀರನು, ಉದಾರನು, ಧೀರನು, ಮಹಾಸಂಪನ್ನನು, ಸತ್ಯಾತ್ಮನು, ಅನೇಕ ಲಿಪಿ ಭಾಷೆಗಳನ್ನು ಬಲ್ಲವನು, ಲಂಚಕ್ಕೆ ಕೈಚಾಚದವನು, ವಿಚಾರವಂತನು, ಸಾಮ, ದಾನ, ಭೇದ, ದಂಡ ಎಂಬ ಚತುರೋಪಾಯಗಳನ್ನು ಬಲ್ಲವನು, ಒಡೆಯನ ಕಾರ್ಯದಲ್ಲಿ ನಿಷ್ಠೆಯಿರುವವನು ಆಗಿರಬೇಕು. ಇವು ಶ್ರೇಷ್ಠ ಮಂತ್ರಿಯ ಗುಣಗಳು. ಎರಡನೇ ಪ್ರಶ್ನೆ, ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳಾವುವು? ನಿದರ್ಶನಗಳು ಅಂದರೆ ಉದಾಹರಣೆಗಳು. ಉತ್ತರ: ಚಂದ್ರನು ಒಂದೇ ಸಮನಾಗಿರುವುದಿಲ್ಲ. ಕೃಷ್ಣ ಪಕ್ಷದಲ್ಲಿ ಕಳೆಗುಂದಿದರೂ ಮತ್ತೆ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಹೊಂದುವುದಿಲ್ಲವೇ? ಕೃಷ್ಣ ಪಕ್ಷ ಅಂದರೆ ಅಮಾವಾಸ್ಯೆ, ಶುಕ್ಲ ಪಕ್ಷ ಅಂದರೆ ಹುಣ್ಣಿಮೆ ಆಗ್ತದಲ್ಲ ಆ ದಿನಗಳು. ಬಹಳ ಸಣ್ಣದಾಗಿರುವ ಆಲದ ಬೀಜವು ಸಿಡಿದು ನೆಲದ ಮೇಲೆ ಬಿದ್ದು ಮೊಳೆತು ದೊಡ್ಡ ಮರವಾಗುವುದಿಲ್ಲವೇ? ಎಳೆಗರುವು ಬೆಳೆದು ದೊಡ್ಡ ಎತ್ತಾಗುವುದಿಲ್ಲವೇ? ಸಣ್ಣ ಈಚು ಬಲಿತು ಹಣ್ಣಾಗುವುದಿಲ್ಲವೇ? ಹಾಗೆಯೇ ದೇವರ ಕೃಪೆ ಒಲುಮೆಯಿದ್ದರೆ ಮುಂದೊಂದು ದಿನ ಬಡವನು ಬಲ್ಲಿದನಾಗದಿರುವನೇ ಎಂದು puligere Somnatha ಕವಿಯು ಹೇಳುತ್ತಾನೆ. ಈ ಮೀನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದನೇ ಸಂದರ್ಭ, ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ. ಆಯ್ಕೆ. ಈ ವಾಕ್ಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಪುಲಿಗೆರೆ ಸೋಮನಾಥ ಅವರು ಬರೆದಿರುವ Someshwara shataka ಕೃತಿಯಿಂದ ಆಯ್ದ Someshwara shataka ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಸಮಾಜದ ಅವಿಭಾಜ್ಯ ಅಂಗವಾದ ತಂದೆ, ತಾಯಿ, ಮಗ, ಪತ್ನಿ, ಗುರುಗಳ ಜವಾಬ್ದಾರಿಗಳನ್ನು ತಿಳಿಸುವ ಸಂದರ್ಭದಲ್ಲಿ ಧರ್ಮ ಮಾರ್ಗದಿಂದ ನಡೆದುಕೊಂಡು ಹೋಗುವ ಹೆಂಡತಿಯೇ ನಮ್ಮ ಎಲ್ಲ ಸುಖಕ್ಕೂ ಕಾರಣ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಗಂಡನ ಯಶಸ್ಸು, ಕೀರ್ತಿ, ಸಂಸಾರದ ಉನ್ನತಿ ಎಲ್ಲದಕ್ಕೂ ಸತಿಯೇ ಕಾರಣಳು ಎಂಬುದು ಸ್ವಾರಸ್ಯಕರವಾಗಿದೆ. ಎರಡನೇ ಸಂದರ್ಭ, ಅತಿ ಗಂಭೀರನು ಉದಾರ ಧೀರನು. ಆಯ್ಕೆ. ಈ ವಾಕ್ಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ puligere Somnatha ಅವರು ಬರೆದಿರುವ Someshwara shataka ಕೃತಿಯಿಂದ ಆಯ್ದ Someshwara shataka ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಒಳ್ಳೆಯ ಮಂತ್ರಿಯಲ್ಲಿ ಇರಬೇಕಾದ ಗುಣಗಳನ್ನು ತಿಳಿಸುವ ಸಂದರ್ಭದಲ್ಲಿ ಗಂಭೀರನು, ಬಹಳ ಗಂಭೀರನು, ದಾನಶೀಲನು, ಧೈರ್ಯಶಾಲಿಯೂ ಆಗಿರಬೇಕು ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಒಬ್ಬ ಮಂತ್ರಿಗೆ ಒಳ್ಳೆಯ ಗುಣಗಳಿರಬೇಕು, ಧೀರನು, ಉದಾರಿಯೂ ಪ್ರಾಮಾಣಿಕನೂ ಆಗಿರಬೇಕು ಎಂಬುದು ಸ್ವಾರಸ್ಯಕರವಾಗಿದೆ. ಮೂರನೇ ಸಂದರ್ಭ, ಉಡುರಾಜ ಕಳೆಗುಂದಿ ಪೆಚ್ಚದಿಹನೆ. ಆಯ್ಕೆ. ಈ ವಾಕ್ಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಪುಲಿಗೆರೆ ಸೋಮನಾಥ ಅವರು ಬರೆದಿರುವ Someshwara shataka ಕೃತಿಯಿಂದ ಆಯ್ದ Someshwara shataka ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯನಿಗೆ ಕಷ್ಟ ನಷ್ಟಗಳು ಬಂದಾಗ ನಿರಾಶಾವಾದಿಯಾಗಬಾರದು, ಯಾವಾಗಲೂ ಆಶಾವಾದಿಯಾಗಿರಬೇಕು. ಒಂದು ದಿನ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಚಂದ್ರನು ಕೃಷ್ಣ ಪಕ್ಷದಲ್ಲಿ ಕಳೆಗುಂದಿದರೂ ಮತ್ತೆ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಹೊಂದುವುದಿಲ್ಲವೇ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ದೈವದ ಶಕ್ತಿಯ ಮುಂದೆ ಮನುಷ್ಯನ ಪ್ರಯತ್ನಗಳು ಏನೂ ನಡೆಯುವುದಿಲ್ಲ. ಕಾಲ ಕಾಲಕ್ಕೆ ವಿಧಿಯ ನಿಯಮದಂತೆ ಎಲ್ಲವೂ ನಡೆಯುತ್ತದೆ. ಇಂದು ಬಡವನಾಗಿರುವ ವ್ಯಕ್ತಿ ಮುಂದೆ ಶ್ರೀಮಂತನಾಗಬಹುದು ಎಂಬುದು ಸ್ವಾರಸ್ಯಕರವಾಗಿದೆ.
ಉಮೇನು. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಒಂದನೇ ಪ್ರಶ್ನೆ, ಮಿಡಿ ಹೊಣ್ಣಾಗದೆ ಎಳೆಗರು ಡ್ಯಾಶ್. ಇದಕ್ಕೆ ಉತ್ತರ ಎತ್ತಾಗದೆ ಅಂತ. ಎತ್ತಾಗದೆ. ಎರಡನೇ ಪ್ರಶ್ನೆ,
ನೃಗ್ರೋಧ.
ಆಲದ ಮರ. ಉಡುರಾಜ, ಉಡುರಾಜ ಅಂದ್ರೆ ಇಲ್ಲಿ ನಕ್ಷತ್ರಾಧಿಪತಿ ಅಂತ ಆಗ್ತದೆ. ನಕ್ಷತ್ರಾಧಿಪತಿ ಚಂದ್ರ.
ನೃಗ್ರೋಧ.
ಆಲದ ಮರ, ಉಡುರಾಜ ಡ್ಯಾಶ್ ಅಂದಾಗ ಚಂದ್ರ ಅಂತ ನೀವು ಬರೀರಿ. ಮೂರನೇ ಪ್ರಶ್ನೆ, ಭಕ್ತಿಯುಳ್ಳ, ಇದು ಸಂಧಿ ಪದ, ಭಕ್ತಿಯುಳ್ಳ ಆಗಮ ಸಂಧಿ. ಭಕ್ತಿಯುಳ್ಳ ಪದವನ್ನು ಬಿಡಿಸಿದಾಗ ಭಕ್ತಿ ಪ್ಲಸ್ ಉಳ್ಳ, ಭಕ್ತಿಯುಳ್ಳ ಆಗಮ ಸಂಧಿ ಆಗ್ತದೆ. ಯಕಾರ ಹೊಸದಾಗಿ ಬಂದಿದೆ. ಮುಂದಿನ ಪದ ಕಳೆಗೊಂದು, ಇದು ಯಾವ ಸಂಧಿ ಉದಾಹರಣೆ? ಇದನ್ನು ಬಿಡಿಸಿ ಬರೆದಾಗ ಕಳೆ ಪ್ಲಸ್ ಕೊಂದು, ಆದೇಶ ಸಂಧಿ. ನಾಲ್ಕನೇ ಪ್ರಶ್ನೆ, ಧರ್ಮ ಅಧರ್ಮ. ಧರ್ಮ ಅಧರ್ಮ ಇದು ವಿರುದ್ಧ ಪದ. ಬಡವ, ಬಡವ ಏನಾಗುತ್ತೆ? ಬಡವಗೆ ವಿರುದ್ಧ ಪದ ಶ್ರೀಮಂತ ಅಥವಾ ಧನಿಕ. ನಾನಿಲ್ಲಿ ಶ್ರೀಮಂತನ ಬರಿತೀನಿ. ಐದನೇ ಪ್ರಶ್ನೆ, ತತ್ಸಮ ತದ್ಭವದ ಪ್ರಶ್ನೆ. ಕಾರ್ಯ ಕಜ್ಜ ಭಕ್ತಿ ಡ್ಯಾಶ್ ಅಂದಾಗ ಭಕ್ತಿ ಭಕುತಿ.
ಪಠ್ಯಾಧಾರಿತ ಚಟುವಟಿಕೆ. ಕೊಟ್ಟಿರುವ ಪದ್ಯ ಭಾಗವನ್ನು ಕಂಠಪಾಠ ಮಾಡಿ. ಪ್ರಜೆಯಂ ಪಾಲಿಸ dash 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 Shri Channasomeshwara. ಇದಕ್ಕೆ ಉತ್ತರ ನೋಡೋಣ. ಪ್ರಜೆಯಂ ಪಾಲಿಸಬಲ್ಲೋಡ ಆತನು ಅರಸಂ ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯಿ ಸಲಹಲ್ ಬಲ್ಲಾತನೇ ಧಾರ್ಮಿಕಂ ಭಜಕಂ ದೈವದ ಭಕ್ತಿ ಉಳ್ಳೊಡೆ ಭಟಂ ನಿರ್ಭೀತ ತಾನಾದವಂ ದ್ವಿಜನಾಚಾರತೆಯುಳ್ಳವಂ ಹರಹರ ಶ್ರೀ ಚನ್ನ ಸೋಮೇಶ್ವರ. ಪ್ರಿಯ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.